ಶಿವಮೊಗ್ಗ ಈದ್ಗಾ ಮೈದಾನಕ್ಕೆ ಬೇಲಿ ಹಾಕಿದ್ದ ವಿವಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಇಂದು ಬೃಹತ್ ಪ್ರತಿಭಟನೆಯನ್ನು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಪ್ರತಿಭಟನೆಯನ್ನ ನೇತೃತ್ವವನ್ನು ವಹಿಸಿದ್ರು. ಸಾರ್ವಜನಿಕ ಜಾಗ ಕಬಳಿಸಲು ಯತ್ನಿಸುತ್ತಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ನಮ್ಮ ಆಟದ ಮೈದಾನ ನಮ್ಮ ಹಕ್ಕು ಎಂದು ಘೋಷಣೆಯನ್ನ ಕೂಗಿದ್ರು. ಜಾಗ ಕಬಳಿಸಲು ಯತ್ನಿಸುತ್ತಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಹೋರಾಟ ನಡೆಸಲಾಗ್ತಾ ಇದ್ದು, ಪ್ರತಿಭಟನೆ ಹಿನ್ನೆಲೆಯಲ್ಲಿ ಈದ್ಗಾ ಮೈದಾನ ಹಾಗೂ ಡಿಸಿ ಕಚೇರಿ ಬಳಿ ಭಾರೀ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಇನ್ನು ಇದೇ ವೇಳೆಯಲ್ಲಿ ಎಸ್ಪಿ ಮಿಥುನ್ ಕುಮಾರ್ ರಾಜೀನಾಮೆ ನೀಡಿ ಹೋಗಲಿ ಎಂದ ಈಶ್ವರಪ್ಪ ಅವರ ವಿರುದ್ಧ ಎಸ್ಪಿ ಮಿಥುನ್ ಕುಮಾರ್ ಗರಂ ಆಗಿದ್ರು. ಮನವಿ ನೀಡೋಕೆ ಬಂದಿದ್ದೀರಾ, ಆಯ್ತು ಕೊಡಿ ಅಂತ ಹೇಳಿದ್ರು. ಡಿಸಿ ಕಚೇರಿ ಮುಂಭಾಗ ಈಶ್ವರಪ್ಪ ಅವರಿಗೆ ಈ ಮಾತನ್ನ ಮಿಥುನ್ ಕುಮಾರ್ ಅವರು ಹೇಳಿದ್ರು. ಎಸ್ಪಿ ಮಿಥುನ್ ಕುಮಾರ್ ರಾಜೀನಾಮೆ ನೀಡಿ ಹೋಗಲಿ ಎಂದ ಈಶ್ವರಪ್ಪನವರು ಸಾರ್ವಜನಿಕ ಮೈದಾನದಲ್ಲಿ ರೈಲ್ವೆ ಇಲಾಖೆ ಕಂಬಿ ಬಳಸಿದ್ದಕ್ಕೆ ಕೇಸು ಮಾಡಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಒಮ್ಮೆಲೆ ಸಿಟ್ಟಿಗೆದ್ದ ಎಸ್ಪಿ ಅವರು ಈ ವೇಳೆ ಕಂಬಿ ತೆಗೆಸಿ ಕೇಸು ಮಾಡಿ ಅಂತ ಎಸ್ಪಿ ಹೇಳಿದ್ರು. ನನ್ನ ಮೇಲೆ ಆಗ ಎಫ್ಐಆರ್ ಮಾಡಿದ್ರಿ, ಈಗ ಯಾಕೆ ಮಾಡಿಲ್ಲ ಎಂದು ಈಶ್ವರಪ್ಪ ಗರಂ ಆದ್ರು. ಈ ವೇಳೆ ಎಸ್ಪಿ ಹಾಗೂ ಈಶ್ವರಪ್ಪ ನಡುವೆ ಸಣ್ಣ ಜಟಾಪಟಿ ಕೂಡ ನಡೆಯಿತು.
ಕಾಂಗ್ರೆಸ್ನವ್ರ ಒತ್ತಡ ಯಾಕೆ ಅಂದ್ರೆ ಮುಸಲ್ಮಾನರು ಓಟು. ನಾನು ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಹೇಳಕ್ ಇಷ್ಟಪಡ್ತೇನೆ, ಈ ರೀತಿ ನ್ಯಾಯ ಪರವಾಗಿ, ನಾನು ಬರೀ ಹಿಂದೂಗಳ ಪರವಾಗಿ ಅಂತ ಹೇಳಲ್ಲ, ನ್ಯಾಯ ಪರವಾಗಿ ನೀವು ತೀರ್ಮಾನ ತಗೊಳ್ಳೋದಕ್ಕೆ ನಿಮ್ಮ ಜೀವನದಲ್ಲಿ ಒಂದು ಅವಕಾಶ. ಈ ಅವಕಾಶವನ್ನ ಸದುಪಯೋಗ ಮಾಡಿಕೊಂಡು ನ್ಯಾಯ ಪರವಾಗಿ ಇಲ್ಲ ಆ ಜಾಗ ಅದಲ್ಲ ಅವ್ರದಲ್ಲ ಅಂತ ನೀವು ಬರೆದ್ರೆ ನಿಮ್ಮ ಮಕ್ಕಳು ಮರಿ ಉದ್ಧಾರ ಆಗ್ತಾರೆ. ಇಲ್ಲ ಕಾಂಗ್ರೆಸ್ ಒತ್ತಡ ಇದೆ, ನಾವೇನು ಮಾಡೋಕ್ಕಾಗಲ್ಲ, ನೀವು ಕೋರ್ಟ್ಗೆ ಹೋಗಿ, ಕೋರ್ಟಿನ ಹೋಗಿದ್ರೆ ನೀವು DC ಯಾಕಾಗಿರ್ಬೇಕು, ನೀವು SP ಯಾಕಾಗಿರ್ಬೇಕು, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ನಾವು ಬಿಡೋದಿಲ್ಲ. ಈ ಜಾಗ ನಮ್ಮ ಶಶಿಕಲಾ ಹೇಳಿದ್ರು, ಏನ್ ಹೇಳಿದ್ರು, ರಕ್ತ ಕೊನೆ ಹನಿ ಇರೋ ತನಕನೂ ಕೂಡ ಆ ಜಾಗ ನಾವು ಜನಕ್ಕೆ ಉಳಿಸೋದೇ ಇದು ಕೊನೆ ತೀರ್ಮಾನ. ಈ ತೀರ್ಮಾನಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿಗಳಿಗೆ ಹೇಳ್ತೀನಿ, ಈ ರೀತಿ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಅಪ್ಪ ಅಮ್ಮ ಹೆಸರಿಲ್ಲ, ವಿಳಾಸ ಇಲ್ಲ, ಅದು ಅಕ್ರಮ ಅಲ್ಲ ಇದೆ ಅಂತ ಹೇಳಿದ್ದಕ್ಕೆ ನೀವು ಒಪ್ತೀರಿ ಅನ್ನೋದಾದ್ರೆ ನೀವು ಯಾಕೆ IAS ಮಾಡ್ಬೇಕು, ಯಾಕೆ IPS ಮಾಡ್ಬೇಕು? ನಿಮ್ಮ ಅಪ್ಪ ಅಮ್ಮ IAS ಮಾಡಿದ್ದು, IPS ನೀವು ಮಾಡಿದ್ದು ಅನ್ಯಾಯ ಪರ ನಿಂತ್ಕೊಳ್ಳಿ ಅಂತ ಹೇಳಕ, ಮುಸಲ್ಮಾನರ ಪರ ನಿಂತ್ಕೊಳ್ಳಿ ಅಂತ ಹೇಳಕ, ಕಾಂಗ್ರೆಸ್ ಒತ್ತಡಕ್ಕೆ ಬಗ್ಗಿರಿ ಅಂತ ಹೇಳ್ಬೇಕಾ? IAS IPS ಗೆ ರಾಜೀನಾಮೆ ಕೊಟ್ಟು ಬನ್ನಿ ನಮ್ಮ ಜೊತೆ ಧರಣಿ ಕೂಟ ಮಾಡಿ. ಈ ರೀತಿ ಕೂತ್ರೆ ನಾವು ನ್ಯಾಯಬದ್ಧ ಹೋರಾಟ ಮಾಡ್ತಾ ಇದ್ದೇವೆ.
ನಾವೇನು ನಿಮಗೆ ಅನ್ಯಾಯ ಮಾಡಿ ನಮಗೆ ಮಾಡ್ಕೊಡಿ ಅಂತ ಹೇಳಕ್ ಹೋಗಿಲ್ಲ. ನೀವು ಹಿಂಗೆ ಮುಂದುವರೆದ್ರೆ ಕಾಂತೇಶ್ ಹೇಳಿದ್ರು, ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕೂಡ ಆ ಒಂದು ಬ್ಯಾರಿಕೇಡ್ ಅನ್ನ ಕಿತ್ತು ಬಿಸಾಕಿ ಅಲ್ಲಿ ಹೋಗರೆ ಹೋಗ್ಬೇಕಾ ಬೇಡ? ಆದ್ರೆ ಸರಿ, ನಾವು ಕಾನೂನುಬದ್ಧವಾಗಿ ನಾವು ಹೋಗ್ತಾ ಇದ್ದೇವೆ, ನ್ಯಾಯಬದ್ಧವಾಗಿ ನಿಮಗೆ ಕೇಳ್ತಾ ಇದ್ದೇವೆ. ಅಸರ್ ಮಹಲ್ಲ ಅದಲ್ಲ, ಎಂತದು ಅಸರ್ ಮಹಲ್ಲ ಅದಲ್ಲ, ಗೆಜೆಟ್ ನೋಟಿಫಿಕೇಶನ್ ಸುಳ್ಳು, ಗೆಜೆಟ್ ನೋಟಿಫಿಕೇಶನ್ ಸುಳ್ಳು. ಎರಡನೇದು ತುಂಬಾ ಸ್ಪಷ್ಟವಾಗಿ ಶ್ರೀಕಾಂತ್ ಹೇಳಿದ್ರು. ಏನ್ ಹೇಳಿದ್ರು? ಆ ಜಾಗ ಅಲ್ಲಿ ಆಟದ ಮೈದಾನ ಅನ್ನೋದಕ್ಕೆ ನಾವು ಬರ್ದಿರೋದಲ್ಲ, ಶಿವಮೊಗ್ಗ ಭದ್ರಾವತಿ ಮಹಾನಗರ ಪಾಲಿಕೆಯವರು ಅದನ್ನ ಏನಂತ ಹೇಳಿದಾರೆ ಅಂದ್ರೆ park, open space, play ground, BG burial ground, ಸ್ಮಶಾನ. ಸ್ಮಶಾನನ ಅದು? ಸ್ಮಶಾನ ಇಟ್ಕೊಂಡಿದ್ದೀರ ಅಲ್ಲಿ, ಪ್ಲೇ ಗ್ರೌಂಡ್ ಆಟ ಆಡ್ತಿದ್ದೀರ ಸಾಬ್ರಲ್ಲಿ, ಪಾರ್ಕ್ ಗಿಡ ನೆಟ್ಟಿದ್ದೀರ ಅಲ್ಲಿ. ಈಗ ಹೇಳ್ತಾ ಇದಾರೆ ಅಲ್ಲೆಲ್ಲ ಲೆಟ್ರಿನ್ ಮಾಡ್ತಾರೆ, ಗಲೀಜ್ ಮಾಡ್ತಾರೆ, ಅದಕ್ಕೋಸ್ಕರ ನಮಗೆ ಕೊಡಿ. ಇಡೀ ಶಿವಮೊಗ್ಗದಲ್ಲಿ ಲೆಟ್ರಿನ್ ಮಾಡೋರು ಗಲೀಜ್ ಮಾಡಿ ನೀವು ತಗೊಂಡ್ಬಿಡಿ, ಕ್ಲೀನಿಂಗ್ ನಿಮ್ ಕೆಲಸ ಮಾಡ್ಕೊಂತ ಕುತ್ಕೊಳ್ಳಿ. ಯಾಕೆ ಜಾಗ ಬೇಕು ನಿಮಗೆ? ಇದಕ್ಕೋಸ್ಕರ ಹೇಳ್ತಿದ್ವಿ, ಸ್ವಲ್ಪ ಬಿಸಿಲು ಕೂತಿದ್ರೆ ಊಟ ಮಾಡೋಕೆ ಊಟ ಕೊಡ DC ಕರಿಯಪ್ಪ ಹೇಳಿದ್ರಲ್ಲ, ಇನ್ನು 5 ನಿಮಿಷ DC ಬರ್ತಾರೆ, ಪರವಾಗಿಲ್ಲ, ತಡ್ಕೋತಿರಲ್ಲ. ಈ ಬಿಸಿಲು ಬರೋಂತ ದಿನ ಜೈಲಿಗೆ ಕರ್ಕೊಂಡು ಹೋಗ್ತೀವಿ. ತಯಾರಾ? ನಾನು ಸುಮ್ಮನೆ ಹೇಳ್ತಿಲ್ಲ. ಆ ಜಾಗ ಶಿವಮೊಗ್ಗ ನಗರದ ಜನಕ್ಕೆ ಬರೋ ತನಕ ಈ ರೀತಿ ಶಾಂತಿ ಹೋರಾಟ ಇವು ಮಾಡ್ತೇವೆ. ಇಲ್ಲ ಅಲ್ಲ, ಇನ್ನು ಮಾಡೋಣ, ಇನ್ನು ಟೈಮ್ ಇದೆ. ಇವತ್ತು ಬೇಡ, ಇವತ್ತು ಬೇಡ. ಕಿತ್ತು ಬಿಸಾಡ್ತೀವಿ ಅಂತ ಹೇಳಿ ಹೇಳಮ್ಮ, ಈ ಕಿತ್ತು ಬಿಸಾಕ ಹೋಗ್ಲ ಬಗ್ಗೆ ಜೈಲಿಗೆ ಹೋಗೋಕೆ ತಯಾರಾಗಿ ಯಾರು ಬರ್ತೀರೋ ಅವರು ಈ ಸಲ ಇದ್ರ ಎಷ್ಟು ಜನ ತಯಾರಾಗಿದ್ದಾರೋ ಬಿಟ್ಟರೆ ಗೊತ್ತಿಲ್ಲ. ನಾನು ಹೇಳಿ, ನಾನು ಅದಕ್ಕೋಸ್ಕರನೇ ನಾವು ಬಂದೆ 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 ನಾವು ಸ್ವಾತಂತ್ರ್ಯ ಹೋರಾಟಗಾರರು, ಈ ದೇಶಕ್ಕೆ ಸ್ವತಂತ್ರ ಕೊಡ್ತಿರೋದು ಅಂಬೇಡ್ಕರ್ ಅವರು, ಸಂವಿಧಾನ ಕೊಟ್ಟಿರೋದು, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದಾವೆ. ಹಾಗಾಗಿ ನಾವು ಕಾನೂನುಬದ್ಧವಾಗಿ ಪ್ರಜಾಪ್ರಭುತ್ವದ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಬಿಸಿಲು 80% ನನಗೆ ಹೊಟ್ಟೆ ಉರಿತಾ ಇದೆ. ಅನೇಕರು ಬಂದು ಕೇಳಿ, ಛತ್ರಿ ತರಲೇನ, ಕೆಳಗೆ ಕುರ್ಚಿ ತರಲೇನ ಅಂತ. ನಿಮ್ಮನ್ನ ಛತ್ರಿ ಇಲ್ದೇನೆ ಬಿಸಿಲು ಕೂತಿರ್ಬೇಕಾದ್ರೆ ನಾನು ಯಾವ ಕಾರಣಕ್ಕೂ ಬಿಸಿಲಲ್ಲ, ಜೈಲಿಗೆ ಹೋಗ್ತೇನೆ. ನ್ಯಾಯಬದ್ಧ ಸಿಗ್ಲಿಲ್ಲ ಅಂದ್ರೆ ನಿಮ್ ಜೊತೆ ಮುಂಚೆ ನಾನು ಜೈಲಲ್ಲಿ ಇರ್ತೇನೆ.
ಬರ್ತಾರೆ ಬರ್ತಾರೆ, ಹೇಳಿದೀನಿ, ಬರ್ತಾರೆ ಬರ್ತಾರೆ. ನೀವು ಸುಮ್ಮನೆ ಜಿಲ್ಲಾಧಿಕಾರಿ ಬೆಳಿಗ್ಗೆ ಮಾತಾಡಿದೀನಿ, ನೀವು ಫೋನ್ ಮಾಡ್ತಿದ್ದಕ್ಕೆ ಬರ್ತೀನಿ ಅಂತ ಹೇಳಿದಾರೆ. ಕಾಂಟ್ಯಾಕ್ಟ್ ಫೋನ್ ಮಾಡಿದ್ದಾರೆ. ಅಲ್ಲಿ ತಡೆಯೋ ಜಗಜೀವನ್ ರಾಮ್ ಕಾರ್ಯಕ್ರಮ ನಡೀತಾ ಇದೆ, ಬರ್ತೀನಿ ಸರ್, ನೀವು ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿ ಬರ್ತಾರೆ. ಅದನ್ನ ತಲೆ ಕೆಡಿಸ್ಕೊಬಿಡಿ. ಯಾವ ಈಗ ಒಂದ್ ನಿಮಿಷ ಜೈಲಿಗೆ ಹೋಗ್ಬೇಕು ಅಂತಂದ್ರೆ ಯಾಕೆ ಹೋಗ್ತೀರಿ ಜೈಲಿಗೆ? ಸರಿ, ಆಗಿದ್ದಾಗ್ಲಿ ಎಲ್ಲ. ನಾನು ಅದಕ್ಕೋಸ್ಕರ ಹೇಳಿದೆ, ನ್ಯಾಯಬದ್ಧವಾಗಿ ಶಿವಮೊಗ್ಗ ನಗರದ ಜನಗೆ ಸಿಗ್ಬೇಕಾದಂತ ಜಾಗವನ್ನ ನಮ್ದು ಅಂತ ಹೊರಟಿದ್ದಾರೆ ಅವರು. ಇದಕ್ಕೆ ನಾವು ಬಿಡಲ್ಲ. ನಮ್ಮ ಅನೇಕ ಹಿರಿಯರಿದ್ದಾರೆ. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಜೈಲಿಗೆ ಹೋದ್ರು. ಯಾಕೆ? ಕಾಶ್ಮೀರ ನಮ್ಮದು. ಅವ್ರು ಜೈಲಲ್ಲೇ ಅವ್ರು ಸತ್ತೋದ್ರು. ಜೈಲಲ್ಲಿ ಸತ್ತ ಮೇಲೆ ಆ ಕಾಶ್ಮೀರ ನಮ್ದು ಆಗೋದಕ್ಕೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಂದ್ರು, ಕಾಶ್ಮೀರ ನಮಗೆ ಬಂದಿದೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ಇವತ್ತು ಹೋರಾಟ ಮಾಡ್ತಿರೋಂಥ ಉದ್ದೇಶ ನ್ಯಾಯಬದ್ಧ ಹೋರಾಟ ಮಾಡ್ತಿದ್ದೀವಿ, ಅನ್ಯಾಯ ನಾವು ಮಾಡಕ್ ತಯಾರಿಲ್ಲ. ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಬರ್ತಾರೆ, ಈಗ ಬಂದ ಅವರು ಕೇಳ್ತೀವಿ ನಾವು, ನ್ಯಾಯಬದ್ಧವಾಗಿ ನೀವು ತೀರ್ಪು ಕೊಡ್ತೀರೋ, ಅನ್ಯಾಯಕ್ಕೆ ಸಪೋರ್ಟ್ ಮಾಡ್ತೀರೋ? ಜಿಲ್ಲಾ ರಕ್ಷಣಾಧಿಕಾರಿಗಳು ನಿಜಕ್ಕೂ ಕೂಡ ಅವರು ಪ್ರಾಮಾಣಿಕವಾಗಿದ್ದಿದ್ರೆ, IPS ಅಧಿಕಾರಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ ರೈಲ್ವೆ ಕಂಬಿಗಳನ್ನ ಕರ್ಕೊಂಡ್ಬಂದು ಇಲ್ಲಿ ಬೇಲಿ ಕಟ್ಟಿದಾರಲ್ಲ, ಆ ಮುಸಲ್ಮಾನರು ಅರೆಸ್ಟ್ ಮಾಡಿ ಒಳಗಾಗ್ಬೇಕಿತ್ತು. ಅದಕ್ಕೋಸ್ಕರ ನಾನು ಈ ಸಭೆ ಒತ್ತಾಯ ಮಾಡ್ತೀನಿ. ನಾನೀಗ DCಗೂ ರಾಜೀನಾಮೆ ಕೇಳಲ್ಲ, ಆದ್ರೆ IPS ಓದ್ಕೊಂಡ್ ಬಂದ್ರೆ ಅಂತ SPಗೆ ನಿಮಗೆ ಕಾನೂನು ಬಾಹಿರವಾಗಿ ಆ ಒಂದು ಬೇಲಿಯನ್ನ ರೈಲ್ವೆ ಕಂಬಿ ಬಳಸಿ ಮಾಡಿದಂತ ಒಬ್ಬರು ನೀವು ಅರೆಸ್ಟ್ ಮಾಡಿಲ್ಲಲ್ಲ, ಯಾಕೆ IPS ಅಧಿಕಾರಿ ಆಗಿದ್ದೀರಿ? ಯಾಕೆ ಜಿಲ್ಲಾ ರಕ್ಷಣಾಧಿಕಾರಿ ಆಗಿದ್ದೀರಿ? ದಯವಿಟ್ಟು ರಾಜೀನಾಮೆ ಕೊಟ್ಟು ಮನೆಗೆ ಕಳ್ತನ ಮಾಡಿತ್ತು. ಅದಕ್ಕೋಸ್ಕರ ನಾನು ಯಾರು ಮಾತಾಡ್ಬಾರ್ದು. ಹೌದು ಹೌದು, ಇಂಡೋರ್ ಮೀಟಿಂಗ್ ಅಲ್ಲ, ನನಗೂ ಗೊತ್ತು. ಅವತ್ತು ಸಭೆಯಲ್ಲಿ ನಾನು ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಯಾರ ಕಂಪ್ಲೇಂಟ್ ಕೊಟ್ಟಿದ್ರ, FIR ಹಾಕಿದ್ರ ನಮಗೆ? ನಾನು ವಾದ ಮಾಡಕ್ಕೆ ಇಷ್ಟಪಡಲ್ಲ. ಅವ್ರೇನು ಕ್ರಮ ತಗೊಳ್ಳಿ, ನಾನ್ ಮನವಿ ಕೊಡೋ ನೀವ್ ಹೇಳ್ಬೇಕು, ನೀವು ಕೇಳ್ಕೊಳ್ಳಿ, ನಾ ಮನವಿ ಕೊಡಕ್ಕೆ ಬಂದಿರೋದು. ಅದಕ್ಕೆ ನಾವು ನಾನು ನೀವು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಶಿವಮೊಗ್ಗ ನಗರದ ಜನರ ಭಾವನೆ ನಿಮ್ಮ ಮುಂದಿಟ್ಟಿದ್ದೇನೆ, ಗೊತ್ತಾಗಿದೆಯಲ್ವಾ? ಅವ್ರ ಬಗ್ಗೆ ಕ್ರಮ ತಗೋಬೇಕು, ಮಾಡ್ತೀವಿ. Thank you. ಎರಡನೇ ಸರ್, ಮೂರು ಅಂಶ ನಾನು ಹೇಳೋದು. ನಂಬರ್ 1, ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಇಲಾಖೆಯಿಂದ ಬಂದಿರೋಂಥ ಮ್ಯಾಪಲ್ಲಿ CDPನಲ್ಲಿ ತುಂಬಾ ಸ್ಪಷ್ಟವಾಗಿದೆ. ಆ ಜಾಗ ಒಂದು ಆಟದ ಮೈದಾನ, ಪ್ರೇಯರು ಇದ್ರೆ ನಮಾಜ್ಗೆ ಅವಕಾಶ ಇಲ್ಲ. ಆದ್ರೂ ಕೂಡ ಯಾವುದೇ ಅವಕಾಶ ಅವ್ರು ಹೇಳಲ್ಲ ನಾನು. ಈಗ ಆ ಜಾಗ ಅವ್ರದಾಗಕ್ಕೆ ಸಾಧ್ಯ ಇಲ್ಲ. Number 1. Number 2, gazette notification ಬಂದ್ರೆ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಸೈಯದ್ ಇಮಾಮ್ ಮುದಾವುಲ್ಲಾ ಅಸರ್ ಮೊಹಲ್ಲಾ ಶಿವಮೊಗ್ಗ, ಅಸರ್ ಮೊಹಲ್ಲಾ ಎಲ್ಲಿದೆ ನಂಗಂತೂ ಗೊತ್ತಿಲ್ಲ, ಅಂತ ಏನ್ ಸಂಬಂಧ ಇದಕ್ಕೆ? ಅಡ್ರೆಸ್ ಇಲ್ಲ, ಅಪ್ಪ ಅಮ್ಮ ಇಲ್ಲ. ಹಾಗಾಗಿ ಇದು ಅವ್ರಿಗೆ ಯಾವ ಕಾರಣಕ್ಕೂ ಬರಲ್ಲ. ಇಮ್ಮಿಡಿಯೇಟ್ ನೀವು ಜಿಲ್ಲಾಧಿಕಾರಿಗಳ ಗಮನ ಕೊಡಬೇಕು, ನ್ಯಾಯ ಕೊಡಬೇಕು, ನಾವು ಕೇಳಕ್ ಬಂದಿದ್ದೀವಿ. ಮೂರನೇದು, ನಿಮ್ಮವರೇ ಆಯುಕ್ತರು ಪತ್ರ ಬರೆದಿದ್ದಾರೆ. ಇದರಲ್ಲಿ ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ. ಇನ್ನೇನ್ ಬೇಕು? ಈ ಮೂರು ಅಂಶ ನಾನು ಇನ್ನೂ ಸಾಕಷ್ಟು ದಾಖಲೆಗಳಿದ್ದಾವೆ, ಅದೆಲ್ಲ ಗಮನಿಸಿ ನಿಮ್ಮ ಮುಂದೆ ಬರ್ತೇನೆ. ಆದಷ್ಟು ಬೇಗ ಅದನ್ನ ತೆರವುಗೊಳಿಸಿ ನಗರಸಭಾ ನಗರ ಪಾಲಿಕೆ ಆಸ್ತಿಯಾಗಿ ಉಳಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ಹೋರಾಟಗಳನ್ನ ನಾವು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆನ ಇಬ್ಬರಿಗೂ ಕೊಡ್ತಾ ಇದ್ದೀನಿ. ಇಡೀ ಶಿವಮೊಗ್ಗ ನಗರ ಜನತೆ ಪರವಾಗಿ ಈ ಮನವಿನ ನಿಮಗೆ ಕೊಡ್ತಾ ಇದ್ದೀನಿ. ರಕ್ಷಣಾಧಿಕಾರಿಗಳು ಇವತ್ತು ಉತ್ತರ ಕೊಡ್ತಾರೆ. ಆಯ್ತಾ? ತಗೊಂಡಿದ್ದೀರಿ, ಏನ್ ಮಾಡ್ತೀರಿ ಅಂತ ಹೇಳಿ ಸರ್, ಮಾತಾಡಬೇಡಿ.
ಏನು ರಾಷ್ಟ್ರಭಕ್ತರ ಬಳಗದಿಂದ ನೋಡ್ತಾ ಇದ್ದೀರಾ, ಇಷ್ಟು ಬಿಸಿಲಲ್ಲೂ ಸಹ ಎಷ್ಟು ತಾವು ಆರೋಗ್ಯ ಸಮಸ್ಯೆ ಆದರೂ ಸಹಿತ ತಾವು ಇಷ್ಟು ಒಂದು ಕಳಕಳಿಯಿಂದ ಬಂದಿದ್ದೀರಾ. ನಾವು ಅದಕ್ಕೆ ಗೌರವ ಕೊಡ್ತೀವಿ. ಏನು ತಾವು ಇವತ್ತು ವಿಚಾರ ಹೇಳಿದ್ದೀರಾ, ಅದರದ್ದು ಪ್ರತಿ ಪರಿಶೀಲನೆ ಮಾಡ್ತೀವಿ.
Thank you.
ತಾವೇನೇನು ರಿಪೋರ್ಟ್ಸ್ ಕೊಟ್ಟಿದ್ದೀರಾ ಅದನ್ನು ಪರಿಶೀಲನೆ ಮಾಡ್ತೀವಿ. ನಮ್ಮ ನಗರಸಭೆಯಲ್ಲೂ ನಾವು ಅದನ್ನೇ ಈಗ ಮಾತಾಡಿದ್ದೀವಿ. ಏನೇನು ಡಾಕ್ಯುಮೆಂಟ್ಸ್ ಇದೆ ಪ್ರೊಡ್ಯೂಸ್ ಮಾಡಿ ಇಬ್ಬರಿಗೂ ಅವಕಾಶ ಕೊಡ್ತೀವಿ ಸರ್. ತಾವು ಅದ್ರ ಬಗ್ಗೆ ಏನು ಉದ್ವೇಗ ಆಗೋದು ಬೇರೆ ಯಾವುದು ಅಗತ್ಯ ಇಲ್ಲ ಸರ್.
ನಾನು ಎಂದೂ ಉದ್ವೇಗ ಆಗಿಲ್ಲ, ಇಬ್ರಿಗೂ ಗೊತ್ತು. 15 ದಿನದಲ್ಲಿ ಇದಕ್ಕೊಂದು ರೂಪ ತಂದ್ರೆ ಸರಿ, ಅದು ಬೇಲಿತ ಹಾಕಿರೋರು ಯಾರು ಅವ್ರ ಬಗ್ಗೆ ಕ್ರಮ ತಗೋಬೇಕು. ಇದನ್ನ ನಗರ ಪಾಲಿಕೆ ಆಸ್ತಿ ಅಂತ ಡಿಕ್ಲೇರ್ ಮಾಡ್ಬೇಕು. ನಿಮಗಿಂತ ಅವಕಾಶ ಜೀವನದಲ್ಲಿ ಸಿಗೋದಿಲ್ಲ. ನ್ಯಾಯಬದ್ಧವಾಗಿ ಯಾರ್ಯಾರೋ ಪ್ರೆಷರ್ ಹಾಕಿದ್ರು ಅಂತ ಅನ್ಕೊಂಡು ಆ ಪ್ರೆಷರ್ಗಳಿಗೆ ಈಡಾದ್ರೆ ಎಲ್ಲರಂತೆ ನೀವು ಒಬ್ಬರಾಗ್ತೀರಿ. ಎಲ್ಲಾ ಊರಲ್ಲೂ ಈ ರೀತಿ ಆಟದ ಮೈದಾನವನ್ನ ಖಾತೆ ಮಾಡ್ಕೊಂಡಿರೋದು, ಕಾನೂನು ಬಾಹ್ಯ ಮಾಡ್ಕೊಂಡಿರೋದು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಇಲ್ಲಿ ಬಂದಿದೆ ಕಾನೂನು ಬಾಹಿರ ಅಂತ ನಿಮ್ಮ ಅಧಿಕಾರಿಗಳೇ ಹೇಳ್ಬೇಕಾದ್ರೆ ಕಾನೂನು ಬಾಹಿರ ಅಂತ ನೀವು ಬರಿಬೇಕು. ಬೇರೆ ಅಧಿಕಾರಿಗಳು ಪರ್ಮಿಷನ್ ತಗೋತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ನ್ಯಾಯಯುತವಾಗಿ ನೀವು ಮಾಡಿ, ಆಗ ನೀವು DC ಆಗಿದ್ದಕ್ಕೆ ಸಾರ್ಥಕ ಆಗುತ್ತೆ. ನಿಮ್ಮ ಅಪ್ಪ ಅಮ್ಮ ಖುಷಿ ಪಡ್ತಾರೆ, ನಿಮ್ಮ ಮಕ್ಕಳು ಖುಷಿ ಪಡ್ತಾರೆ. ಆ ದಿಕ್ಕಿನ.